ವೇಲು ಅವರೇ, ನೀವು ಈ ಬೇರೆ ಬೇರೆ ಭಾಷೆಗಳಲ್ಲೂ ನಿಮ್ಮ ಮಾರ್ಕೆಟನ್ನು ವಿಸ್ತರಿಸಿದ ಬಗ್ಗೆ ಕಳೆದ ಸಂಚಿಕೆಯಲ್ಲಿ ಹೇಳಿದ್ರಿ.
Yes sir.
75 ಲಕ್ಷ ರೂಪಾಯಿಗಳನ್ನು ಕೊಟ್ಟು ದಳಪತಿ ಒಂದು ರೈಟ್ಸನ್ನು ತಗೊಂಬಂದು ಅದು ಇಡೀ ದೇಶದಾದ್ಯಂತ ಒಂದು ಸುದ್ದಿ ಆಯಿತು ಅಂತ. ಅಂದರೆ ಕನ್ನಡಿಗರು ಮಾಡಿದಂಥ ಸಾಧನೆಗಳಲ್ಲಿ ಅದು ಒಂದು. ಹೀಗಾಗಿ ನೀವು ಬೇರೆ ಬೇರೆ ಭಾಷೆಗಳಲ್ಲೂ ನಿಮ್ಮ ಮಾರ್ಕೆಟನ್ನು ವಿಸ್ತಾರ ಮಾಡಿಕೊಂಡ್ರಿ. ಆ ಬೇರೆ ಭಾಷೆಗಳಿಂದ ನೀವು ಅನೇಕ ರೈಟ್ಸನ್ನು ತೊಗೊಂಬಂದಿದ್ದೀರಲ್ಲ, ಅದರಲ್ಲಿ ಬಪ್ಪಿ ಲಹಿರಿಯವರು ಇಡೀ ದೇಶದಲ್ಲಿ ಹೆಸರು ಮಾಡಿದ್ದಂಥವ್ರು, ಅವ್ರದ್ದೊಂದು ಅಲೆ ನಡೀತಾ ಇತ್ತು ಅವಾಗ.
ಹೌದೌದು ಹೌದು,
ಅವರು, ಕೀರವಾಣಿಯವರು, ಇಳೆಯರಾಜ ಅವರಂತೂ ಇವತ್ತಿಗೂ ಹಾಗೇ ಇದ್ದಾರೆ.
ನಿಜ. ಲೆಜೆಂಡ್ಸು ಸರ್ ಅವರೆಲ್ಲ.
ಕೀರವಾಣಿಯವರು ಅಷ್ಟೇ, ಅದೇ ರೀತಿಯಲ್ಲಿ ಮಾರ್ಕೆಟಲ್ಲಿ ಇರುವಂಥವ್ರು. ಇಂಥವರ ಒಂದು ಒಡನಾಟ ನಿಮಗೆ ಯಾವ ರೀತಿ ಇತ್ತು? ಅವ್ರನ್ನೆಲ್ಲ ನೀವು ಭೇಟಿ ಮಾಡ್ತಾಯಿದ್ರಿ, ಜೊತೆಗೆ ಅವರ ರೈಟ್ಸನ್ನು ತೊಗೊಂಬರ್ತಾ ಇದ್ರಿ. ಅಲ್ಲಿ ಸ್ಮರಣೀಯವಾದಂಥ ಘಟನೆಗಳಿದ್ರೆ ಹೇಳಿ ಸರ್.
ಸರ್, ನನಗೆ ಸತ್ಯ ಹೇಳಬೇಕು ಅಂತಂದರೆ ನಾವೆಲ್ಲ ಪುಣ್ಯವಂತರು ಸರ್. ಯಾಕಂದರೆ ನಾವು ಜೀವನದಲ್ಲಿ ಇಳೆಯರಾಜಾಜಿ ಅವ್ರನ್ನ, ಬಪ್ಪಿ ಲಹರಿಜಿ ಅವ್ರನ್ನ, ಮತ್ತು ಕೀರ್ವಾಣಿಜಿ ಇರ್ಬೋದು, K V Mahadevan ji, Ramesh Naidu, AR Rahman ji, ಇವ್ರನ್ನೆಲ್ಲ ಭೇಟಿ ಆಗ್ತೀವಿ, ಇವ್ರನ್ನೆಲ್ಲ ಧ್ವನಿ ಸಾಂದ್ರಿಕೆ ಬಿಡುಗಡೆ ಮಾಡ್ತೀವಿ ಅಂತ ಅನ್ಕೊಂಡೇ ಇರಲಿಲ್ಲ ನಾವು.
ಕೀರವಾಣಿಯವ್ರನ್ನ, AR Rahman ಅವರು. ಹ್ಞೂ
ಅಂಥ ಭಾಗ್ಯ ನಮಗೆ ಸಿಗ್ತಲ್ಲ, ಅದೇ ದೊಡ್ಡ ಭಾಗ್ಯ ಸರ್ ನಮಗೆ.
ಹ್ಞೂ
ಇದಕ್ಕಿನ್ನ ಇನ್ನೇನು ಇನ್ನು ಜಾಸ್ತಿ ಕೇಳಬಾರ್ದು, ಆಮೇಲೆ ಮೇಲ್ಗಡೆ ದೇವರು ಕೋಪ ಬಂದ್ಬಿಡುತ್ತೆ, ಹಾಂ ಏನೇ ನಿನ್ನ ಕತೆ ಅಂತ ಬಿಡ್ತಾರೆ.
ಲೆಕ್ಕಾಚಾರ ಆಗ್ತಾ ಇರ್ತಾವೆ. ಹ್ಞೂ
ಇಲ್ಲ, ನಮಗೆ ನಮ್ಮ ಭಾಗ್ಯ ಸರ್. ಆಮೇಲೆ ಅದ್ರ ಜೊತೆಗೆ ಒಡನಾಟ ದೊಡ್ಡ ದೊಡ್ಡ ನಿರ್ದೇಶಕರ ಜೊತೆಯಲ್ಲಿ ಕೆ ರಾಘವೇಂದ್ರ ರಾವ್ ಸಾಹೇಬರು, ಪುಟ್ಟಣ್ಣಾಜಿ ಇಲ್ಲಿ, ಇವರೆಲ್ಲ ಹತ್ತಿರದಿಂದ ನೋಡಿದ್ವಲ್ಲ ಸರ್ ನಾವು ಹಿರಿಯನ್ನ.
ಹ್ಞೂ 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 ಹ್ಞೂ
ಕೆ ಬಾಲಚಂದ್ರ ಜಿ ಅವ್ರನ್ನ, ಮಣಿರತ್ನಂ ಜಿ ಅವ್ರನ್ನ, ಕೆ ವಿಶ್ವನಾಥ್ ಜಿ ಅವ್ರನ್ನ, ಇಲ್ಲಿ ರಾಜೇಂದ್ರ ಸಿಂಗ್ ಬಾಬು ಅವ್ರು ಇರ್ಬೋದು, ಹಾಂ ಟಿ ಬಾಬು ಅವ್ರು ಇರ್ಬೋದು.
ಹ್ಞೂ ಹ್ಞೂ ಸ್ವಯಂ ಕೃಷಿ ನೀವೇ ಮಾಡಿದ್ದೀರಿ ವಿಶ್ವನಾಥ್ ಅವರು.
ಹೌದು ಸರ್, ಎಲ್ಲ ನಿರ್ದೇಶಕರನ್ನ, ಕಲಾವಿದರನ್ನ, ಗಾಯಕ ಗಾಯಕಿಯರನ್ನ, ಸಾಹಿತಿಗಳನ್ನ ಭಾಳ ಹತ್ತಿರದಿಂದ ನೋಡಿದ್ವಲ್ಲ ಸರ್.
ಹ್ಞೂ ಹ್ಞೂ
ದಾಸರಿ ನಾರಾಯಣರಾವ್ ಅವ್ರನ್ನ,
ಹ್ಞೂ
ಇತ್ತೀಚೆಗೆ ರಾಜಮೌಳಿ ಅವರು.
ಹ್ಞೂ
ಈ ಭಾಗ್ಯ ಯಾರಿಗೆ ಸಿಗುತ್ತೆ ಸರ್?
ಹೌದು.
ಒಂದು ವ್ಯಾಪಾರ ಅಂತಲೇ ನೋಡಲಿಲ್ಲ ಸರ್ ನಾವು.
ಹಾಂ.
ಸರಸ್ವತಿ ತಾಯಿ ಹತ್ರ ಬರೀ ದುಡ್ಡು ಅಂತ ಹೋದರೆ ನೀವು ವಿದ್ಯೆ ಬರಲ್ಲ ಸರ್.
ಹ್ಞೂ
ಇಲ್ಲಿ ನೀವು ಭಕ್ತಿಯಿಂದ ಪೂಜೆ ಮಾಡಬೇಕು, ಸಾಧನೆ ಮಾಡಬೇಕು, ರಿಸ್ಕು ತೊಗೋಬೇಕಾಗುತ್ತೆ, ವೆಯ್ಟ್ ಮಾಡಬೇಕಾಗುತ್ತೆ ಸರ್.
ಹೌದು. ಹ್ಞೂ
ನೀವು ಓವರ್ ನೈಟು ಒಂದು ಧ್ವನಿ ಸಾಂದ್ರಿಕೆ ಸಂಸ್ಥೆ ಇಟ್ಕೊಂಡ್ಬಿಟ್ಟು ಲಹರಿ ಥರ ಹೆಸರು ಮಾಡಿಬಿಡ್ತೀವಿ, ಇಲ್ಲ ಸಿಕ್ಕಾಪಟ್ಟೆ ದುಡ್ಡು ಮಾಡಿಬಿಡ್ತೀವಿ ಅಂತ ಬಂದರೆ ಖಂಡಿತ ಮಾಡೋಕ್ಕಾಗಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಆಗಲ್ಲ.
ಆಗಲ್ಲ.
ದಶಕಗಳು ಬೇಕು ಒಂದು ಹೆಸರು ಮಾಡಲಿಕ್ಕೆ.
ಹ್ಞೂ
ಅದು ಹಿಂದೆ ಇರೋ ನೋವು,
ಹ್ಞೂ
ನಷ್ಟ, ಕಷ್ಟ, ಅವಮಾನಗಳು. ಇಂಡಸ್ಟ್ರಿನಲ್ಲಿ ಅವಮಾನಗಳು ಮಾಡಿದವರು ಇದ್ದಾರೆ, ಇಲ್ಲ ಅಂತಲ್ಲ, ಅವರು ಇದ್ದಾರೆ.
ಹ್ಞೂ
ಅವರು ಚೆನ್ನಾಗಿರಲಿ, ನಾನು ಬೇಡ ಅಂತ ಹೇಳಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು ಯಾವುದೋ ಒಂದು ದಿನ ಬರುತ್ತೆ, ಬಂದಾಗ ಅವ್ರ ಹೆಸರು ಹೇಳ್ಬಿಟ್ಟೆ ನಾನು ಹೇಳ್ತೀನಿ, ಒಂದು ಈ ಥರ ಈ ಟೈಮಲ್ಲಿ ನೀವು ಹಿಂಗೆ ಮಾಡಿದ್ರಿ ಅಂತ.
ಹ್ಞೂ ಹ್ಞೂ
ಅಂದರೆ ಅವ್ರ ಬಗ್ಗೆ ನಾನು ನೆಗೆಟಿವ್ ಮಾತಾಡ್ತಾ ಇಲ್ಲ, ಅದನ್ನು ಕೂಡ ನಾವು ಚಾಲೆಂಜಾಗಿ ತೊಗೊಂಡು ಒಬ್ಬರು ಹೌದು ಸರ್, ಖಂಡಿತ ಬೆಳೆಸಿದೆ.
ಹ್ಞೂ ಹ್ಞೂ ನಿಮ್ಮನ್ನು ಬೆಳೆಸಿದೆ ಅದೂ. ಹ್ಞೂ
ನೋಡಿ ಸರ್, ನಾನು ಪ್ರತಿದಿನ ಡೈರಿ ಬರಿತೀನಿ, ನಾನು ಕಂಪ್ಯೂಟರ್ ಯೂಸ್ ಮಾಡಲ್ಲ.
ಹ್ಞೂ ಹಾಂ
ಇವತ್ತಿಗೂ ನನ್ನ ದಿನಚರಿ ಎಲ್ಲ ಡೈರಿಲಿರುತ್ತೆ. ಇವತ್ತು totalkannada.com Harihara ಸಾಹೇಬರು ಮತ್ತು ನಮ್ಮ ಸ್ನೇಹಿತರು ಇಬ್ಬರು ಬಂದು ಇಂಟರ್ವ್ಯೂ ತೊಗೊಂಡಿದ್ದೀರಲ್ಲ, 20 ವರ್ಷ ಆದಮೇಲೆ ನೀವು ನೋಡ್ಬೋದು ಯಾವ ಟೈಮು, ಯಾವ ಡೇಟು, ಎಲ್ಲಿ ನಾನು ಇಂಟರ್ವ್ಯೂ ತಾವು ಮಾಡಿದ್ದೀರಾ ಅಂತ.
ಹ್ಞೂ ಹ್ಞೂ
ನನ್ನ ಸ್ವಂತ ನನ್ನ ಅಕ್ಷರದಲ್ಲೇ ಬರಿತೀನಿ.
ಬರಿತಾ ಇರಿ.
ಆ ಡೈರಿನಲ್ಲಿ 40 ವರ್ಷದ ಡೈರಿ ನಾನು ಸುಮ್ಮನೆ ಹಿಂಗೆ ಮೆಲುಕಾಕಿದ್ರೆ ದುಃಖ ದುಮ್ಮನಗಳು, ನಾನು ಬರೀ ದುಃಖ ದುಮ್ಮನ ಹೇಳ್ತಾ ಇಲ್ಲ ಸರ್, ಬರೀ ಕಷ್ಟ ಹೇಳ್ತಾ ಇಲ್ಲ, ಅವಮಾನ ಹೇಳ್ತಾ ಇಲ್ಲ, ಸುಖ, ಯಶಸ್ಸು, ಸಂತೋಷ, ಯಾವ ಪ್ರಶಸ್ತಿ ಬಂತು, ಏನು ಬಂತು, ಎಲ್ಲ ಪ್ರತಿಯೊಂದೂ ಕೂಡ ಇದೆ ಸರ್.
ಹ್ಞೂ ಸಂತೋಷ. ಹ್ಞೂ
ನಾನು ಸುಳ್ಳು ಹೇಳ್ಬೋದು, ನಾನು ಬರಹ ಸುಳ್ಳು ಹೇಳೋಕ್ಕಾಗಲ್ವಲ್ಲ ಸರ್.
ಹೇಳಲ್ಲ, ಯಾಕೆಂದರೆ ಇವತ್ತಿಂದ ಇವತ್ತೇ ಬರೀತೀರಲ್ಲ.
ಹೌದು, ಈ ಕ್ಷಣದ ಏನಾಗುತ್ತೆ ಇವತ್ತು ಬರೀತೀನಿ ಸರ್.
ಹ್ಞೂ ಹ್ಞೂ ಭಾಳ ಒಳ್ಳೆಯ ಅಭ್ಯಾಸ ಅದು.
ಸೊ
ನಮಗೆಲ್ಲ ಒಂದು ಕಾಲದಲ್ಲಿ ಇತ್ತು, ಈಗ ತಪ್ಪೋಗಿದೆ. ನೀವು ಕಿರಿಯರಾದರೂ ವಯಸ್ಸಿನಲ್ಲಿ ನಿಮ್ಮಿಂದ ಕಲ್ತ್ಕೊಂಡು ಇವತ್ತಿಂದ ನಾವು ಬರಿತೀವಿ.
ಅಯ್ಯೋ, ದೊಡ್ಡ ಮಾತು ಹೇಳಿದೆ ಸರ್, ದೊಡ್ಡ ಮಾತು. ನಿಜವಾಗ್ಲೂ ನನಗೆ ಡೈರಿ ಕಂಪ್ಲೀಟ್ ಮಾಡದೇ ಇದ್ದರೆ ನನ್ನ ನಿದ್ದೆ ಬರೋದಿಲ್ಲ, ಬರಲ್ಲ.
ಹಾಂ, ನಿದ್ದೆ ಬರಲ್ಲ. ಹೌದು, ನಮಗೆ ವಯೋಸಹಜವಾಗಿ ಈಗ ಮರುವು ಇರುತ್ತೆ. ಮುಂದಿನ ವಾರ ಯಾವತ್ತೋ ಜ್ಞಾಪಿಸ್ಕೊಂಡಾಗ ಯಾವತ್ತು ನಾವು ವೇಲು ಅವ್ರ ಮನೆಗೆ ಹೋಗಿದ್ದು, ಯಾವ ಏರಿಯಾ ಎಲ್ಲ ಕಲಿಸ್ಕೊಂಡಿರುತ್ತೆ. ಯಾಕೆಂದರೆ ಮತ್ತೆ ನಾಳೆಯಿಂದ ಬೇರೆ ಏನೋ ಕೆಲಸ ಮಾಡ್ತೀವಿ. ಹಾಗಾಗಿ ಈ ಡೈರಿ ಬರೆಯೋದು ಇದೆಯಲ್ಲ, ನಮಗೆ ಒಂದು ಕಾಲದಲ್ಲಿ ಇತ್ತು. ಈಗ ಮತ್ತೆ ನಾವು ಈ ಕಾಲ ಪ್ರವಾಹದಲ್ಲಿ ಸೇರಿಕೊಂಡು ನಮ್ಮ ಕೆಲವು ಒಳ್ಳೆಯ ಅಭ್ಯಾಸಗಳನ್ನ ಬಿಟ್ಟಿದ್ದೀವಿ. ಅದನ್ನ ಮತ್ತೆ ಶುರು ಮಾಡಬೇಕು. ನಿಮ್ಮಿಂದಾಗಿ ನಾನು ಶುರು ಮಾಡ್ತೀನಿ, ವೀಕ್ಷಕರಲ್ಲೂ ಎಷ್ಟು ಜನ ಶುರು ಮಾಡ್ತಾರೋ ಗೊತ್ತಿಲ್ಲ.
ಮಾಡಿ ಸರ್, ಮಾಡಿದ್ರೆ ಅದ್ಭುತ ಸರ್, ಅದು ಅದ್ಭುತ.
ಹೌದು, ಯಾವತ್ತೋ 10 ವರ್ಷ ಆದಮೇಲೆ ನಮ್ಗೆ ಎಷ್ಟು ಆಯಸ್ಸಿದೆ ಗೊತ್ತಿಲ್ಲ. ಇನ್ನು 10 ವರ್ಷ ಆದಮೇಲೆ ತಿರುಗಿಸಿ ನಾನು ಒಂದು ಸರಿ ಇವತ್ತಿನ ಡೇಟ್ ನೋಡಿದ್ರೆ ಈ ದೃಶ್ಯ ನನ್ನ ಕಣ್ಣು ಮುಂದೆ ಬರುತ್ತೆ.
ಗೊತ್ತಿಲ್ಲ ಸರ್, ನೋಡಿದ್ರೆ ದೃಶ್ಯ ಕಣ್ಣು ಮುಂದೆ ಬರುತ್ತೆ ಸರ್.
ಬರುತ್ತೆ.
ಆಮೇಲೆ ಸತ್ಯ ಸತ್ಯ ಸತ್ಯತೆ, ಅದು ನಿಮ್ಮ ಬರಹ, ನೀವೇ ಬರೆದಿರೋದು, ಇನ್ಯಾರು ಬರೆಯೋದಲ್ಲ, ನಮ್ಮ PA ಬರೆಯೋದಲ್ಲ ಸರ್.
ಹ್ಞೂ
ನಮ್ಮ ಡೈರಿಯನ್ನೇ ನಾವೇ ಬರೆದಿರ್ತೀವಲ್ಲ, ಒಂದ್ಸಲಿ ನಮ್ಮ ಆತ್ಮಾವಲೋಕನ ಮಾಡ್ಕೋಬೋದು, ಏನಾಗಿತ್ತಪ್ಪ ಆ ದಿನ ಅಂತಂದ್ಬಿಟ್ಟು.
ಹ್ಞೂ ಹೌದು. ಹ್ಞೂ ಅವರೆಲ್ಲ ನಿಮ್ಮನ್ನು ಯಾವ ರೀತಿ ಟ್ರೀಟ್ ಮಾಡ್ತಾಯಿದ್ರು? ಕೀರವಾಣಿಯವರಾಗಲಿ ಅಥವಾ
ಸರ್, ಪ್ರತಿಯೊಬ್ಬರು ಕೂಡ ಭಾಳ ಪ್ರೀತಿಯಿಂದ ಟ್ರೀಟ್ ಮಾಡ್ತಾರೆ ಪ್ರತಿಯೊಬ್ಬರು ಸರ್.
ಇಳೆಯರಾಜ ಅವರು? ಹ್ಞೂ ಹ್ಞೂ
ಅವ್ರಿಗೆಲ್ಲ ನಾವು ಚಿರಋಣಿ ಆಗಿದ್ದೀವಿ ಪ್ರತಿಯೊಬ್ಬರು ಕೂಡ. ವಿಜಯಭಾಸ್ಕರ್ ಸರು,
ಹ್ಞೂ
ಎಂ ರಂಗರಾವ್ಜಿ, ರಾಜನ್ ನಾಗೇಂದ್ರಜಿ ಅವರು, ಒಬ್ಬರಲ್ಲ, RN Jayagopalji, Chi Udayashankarji, ಇವರೆಲ್ಲ ಅಸೆಟ್ಸ್ ಸರ್ ಇವರು.
ಹ್ಞೂ ರಾಜನ್ ನಾಗೇಂದ್ರ, ಹ್ಞೂ ಹ್ಞೂ
ನಮ್ಮ ಕನ್ನಡ ಚಲನಚಿತ್ರೋದ್ಯಮ ಇಷ್ಟು ಸ್ಟ್ರಾಂಗ್ ಆಗಿದೆ ಅಂತಂದರೆ ಇವ್ರು ಕೊಟ್ಟಂಥ ಕೊಡುಗೆ ಕೊಡುಗೆ.
ಹ್ಞೂ ಕೊಡುಗೆ.
ಸೊ ಅದಕ್ಕೇ ಇವತ್ತಿಗೂ ಕೂಡ ನಾವು ಈ ಸಂಗೀತ ಕ್ಷೇತ್ರ ಇರ್ಬೋದು, ಚಲನಚಿತ್ರೋದ್ಯಮ ಇರ್ಬೋದು, ಎರಡೂ ಕೂಡ ಸ್ಟ್ರಾಂಗಾಗಿ ನಿಂತಿದೆ.
ಹ್ಞೂ. ನೀವು ಈ ಹೈಯೆಸ್ಟ್ ಪೇಯ್ಡ್ ರೈಟ್ಸ್ ಬಗ್ಗೆ ಹೇಳಿದ್ರಿ, 75 ಲಕ್ಷ ಕೊಟ್ಟಿದ್ದು, ಇನ್ನೊಂದು ಯಾವುದಕ್ಕೋ ಮೊದಲನೇದಾಗಿ ಹೋದಾಗ 2.75 ಲಕ್ಷ ಕೊಟ್ಟಿದ್ದು ಹಂಸ ಇದಕ್ಕೆ ನಮ್ಮ ಪ್ರೇಮಲೋಕಕ್ಕೆ. ಹಾಗೆ ಈ ಸಾಮಾನ್ಯ ನಿರ್ಮಾಪಕರು ಬಂದಾಗ ನೀವು ಹೇಳಿದ್ರಿ ಯಾವಾಗ ನಾವು ಅವ್ರನ್ನ ವಾಪಸ್ಸಂತೂ ಕಳಿಸ್ತಾ ಇರಲಿಲ್ಲ ಅಂತ, ಅಂದರೆ ಅದಕ್ಕೆ ತಕ್ಕ ಹಾಗೆ ಏನೋ ಒಂದು ಬೆಲೆ ಆ ರೀತಿ ನೀವು ಕಡಿಮೆ ಇದರಲ್ಲಿ ತಗೊಂಡು ಹಿಟ್ಟಾಗಿರುವಂಥ ಉದಾಹರಣೆಗಳು.
ಹೌದು ಸರ್, ಎಲ್ಲ ಸೂಪರ್. ನಾನು <clears throat> ತೊಗೊಂಡಿದ್ದೆಲ್ಲ ಸೂಪರ್ ಹಿಟ್ ಆಗಿದೆ ಅಂತ ನಾನು ಹೇಳ್ತಾ ಇಲ್ಲ ಸರ್.
ಹ್ಞೂ ಹ್ಞೂ.
ಜೊತೆಗೆ ಬರೀ ಸ್ಟಾರ್ಸು ಅಂತ ನಾವು ನೋಡ್ತಾ ಇರಲಿಲ್ಲ.
ಹಾಂ ಹಾಂ.
ಯಾರು ಹುಟ್ಟದೆ ಸ್ಟಾರ್ಸ್ ಆಗಿಲ್ಲ ಸರ್.
ಹೌದು.
ಬೆಳೀತಾ ಬೆಳೀತಾ ಅವ್ರ ಸಾಧನೆ ಮೇಲೆ ಸ್ಟಾರ್ಸ್ ಆಗಿದ್ದಾರೆ ಅಷ್ಟೇ. ಆಮೇಲೆ ಮತ್ತೆ ಕೆಲವು ಟೈಮ್ ಅದೃಷ್ಟನೂ ಕೂಡ ಭಾಳ ಇಂಪಾರ್ಟೆಂಟು.
ಹ್ಞೂ. ಹೌದು.
ಅದೃಷ್ಟನೇ 100% ಇಂಪಾರ್ಟೆಂಟ್ ಹೇಳಲ್ಲ. ಹೇಳ್ತಾರೆ ಅಯ್ಯೋ ಅವ್ನು ಲಕ್ಕೋಪ್ಪ ಅಂತ.
ಇರಲ್ಲ.
ಇಲ್ಲ, ನೀವು ಲಕ್ಕು ಯಾವಾಗ ಕೌಂಟ್ ಆಗುತ್ತೆ ಅಂದರೆ ಸರ್, ನಾವು ಮಾಡಿದಂಥ ಕೆಲಸ,
ಹ್ಞೂ
ಸಾಧನೆ ಜೊತೆಗೆ ಕಷ್ಟಪಟ್ಟಿರಬೇಕು, ಎಲ್ಲ ಸೇರಿಕೊಂಡಾಗ ಲಕ್ಕು ಅನ್ನೋದು ಒಂದು 10%.
ಹ್ಞೂ.
90 100% ಲಕ್ಕು ವರ್ಕ್ ಆಗುತ್ತೆ ಅನ್ನೋದು ತಪ್ಪು ಸರ್. ಅದು ಅದೃಷ್ಟ ಬೇಕು, ಅದು 10%.
ಹೌದು. ಹ್ಞೂ
ನೀವೇನು ಮಾಡಿದೆ ಮನೇಲಿ ಕೂತ್ಕೊಂಡ್ಬಿಟ್ಟು ಓ ನಾನು ಸೂಪರ್ ಹಿಟ್ ಹೀರೋ ಆಗ್ಬಿಡ್ತೀನಿ, ಇಲ್ಲ ಸಿಕ್ಕಾಪಟ್ಟೆ ಐಶ್ವರ್ಯವಂತನಾಗ್ತೀನಿ, ಹಾಗಲ್ಲ, ಹಾಗಲ್ಲ. ಸೊ ಹೀಗಾಗಿ ಏನಾಗುತ್ತೆ ಅಂದರೆ ಸರ್, ಇವಾಗ ಯಾವುದೇ ABCD ಅಂತ ಹೇಳ್ತಾರೆ ಸಿನಿಮಾಗಳಲ್ಲಿ, ಅಂದರೆ A, A+ B, C, D ಅಂತ.
ಹ್ಞೂ. ಹೌದು.
ನಾನು ಆ ಥರ ಹೇಳೋದಿಲ್ಲ.
ಹ್ಞೂ.
ಹಂಗೆ ಹೇಳಿದರೆ ಸರ್, ರಘುವೀರ್ ಅಂತ ಪಿಕ್ಚರು ಚೈತ್ರದ ಪ್ರೇಮಾಂಜಲಿ,
ಹೌದು. ಎಸ್ ನಾರಾಯಣ.
ಯಾರೋ ಹೊಸ ಹೀರೋ ಅಂತ ಬಿಟ್ಬಿಟ್ಟಿದ್ದಾರೆ,
ಹ್ಞೂ.
ನಮಗೆ ನಷ್ಟ ಆಗ್ತಾಯಿತ್ತು.
ಹಾಂ
ಯಾರ್ರೀ AR Rahman ಅಂತಂದ್ಬಿಟ್ಟು ಭಾಳ ಜನ ರೋಜಾ ರಿಲೀಸ್ ಮಾಡಿದಾಗ ಹೇಳಿದ್ರು ನಮಗೆ.
ಹಾಂ.
AR Rahman G ಅವ್ರನ್ನ ಫಸ್ಟು ಹಾಡುಗಳನ್ನು ರೋಜಾ ಬಿಡುಗಡೆ ಮಾಡಿ ಲಹರಿ ಸಂಸ್ಥೆನೆ.
ಹ್ಞೂ
ಇಡೀ ಪ್ರಪಂಚಕ್ಕೆ AR Rahman G ಅವರ ಫಸ್ಟು ಹಾಡುಗಳನ್ನು ಧ್ವನಿ ಸಾಂದ್ರಿಕೆಯ ಮೂಲಕ ರೋಜಾ ಪಿಕ್ಚರ್ ಮಣಿರತ್ನ ಬಿಡುಗಡೆ ಮಾಡಿದ್ದು ಲಹರಿ ಸಂಸ್ಥೆನೆ ಸರ್.
ಹ್ಞೂ
ಆಯಿತಾ? ಬಿಡುಗಡೆ ಮಾಡಿದಾಗ ಎಷ್ಟೋ ಜನ ಯಾರಪ್ಪ ಇದು AR Rahman ಅಂತ ಹೇಳಿದಂಥ ಮಹಾನ್ ಭಾವರಿದ್ದಾರೆ, ಯಾರಪ್ಪ ಇದು ಹಂಸಲೇಖ ಅಂತ ಹೇಳಿದಂಥ ಮಹಾನ್ ಭಾವರಿದ್ದಾರೆ, ಯಾರ್ರೀ ಈ ಗುರು ಕಿರಣ್ ಅಂತ ಹೇಳಿದಂಥ ಮಹಾನ್ ಭಾವರಿದ್ದಾರೆ.
ಹ್ಞೂ
ಸಾಧನೆ ಮಾಡಿದ್ರಲ್ಲ,
ಹ್ಞೂ
ಸಾಧನೆ ಆದಮೇಲೆ ಸೂಪರಾಗಿದ್ದಾರೆ ಹಾಡು ಅಂತ ಹೇಳ್ದ.
ಹ್ಞೂ
ಇದೆಲ್ಲ ಇದೆ, ಇತಿಹಾಸ ಇದೆ. ಬಟ್ ನಾವು ಆ ಹೆಸರು ಇಂಪಾರ್ಟೆಂಟ್ ಇಲ್ಲ ಸರ್ ನಮಗೆ. ನಾವು ಕೇಳಿದಂಥ ಹಾಡು ಅದ್ಭುತವಾಗಿದೆಯಾ, ಸಿನಿಮಾ ಚೆನ್ನಾಗಿ ಬರ್ತಾ ಇದೆಯಾ, ಇವೆರಡೂ ನೋಡ್ದು. ಸೊ ಹಿಟ್ಟಾಯಿತು, ಎಲ್ಲ ಬೆಳೆದ್ರು.
ಹ್ಞೂ
ಸಂಗೀತ ನಿರ್ದೇಶಕರು, ಗಾಯಕ ಗಾಯಕಿಯರು, ಸಾಹಿತಿಗಳು ನೂರಾರಲ್ಲ ಸರ್, ಸಾವಿರಾರು ಜನ ಬಂದ್ಬಿಟ್ರು ಬೆಳಕಿಗೆ.
ಯಾವಾಗ ಹಂಗೆ ಹೊಸ ಹೊಸತನ, ಹೊಸ ನೀರು ಬೆಳಕಿಗೆ ಬರ್ತದಲ್ಲ ಸರ್, ಇಂಡಸ್ಟ್ರಿ ಚೆನ್ನಾಗಿ ಬೆಳೆಯುತ್ತೆ.
ಹ್ಞೂ. ಬಪ್ಪಿ ಲಹರಿ ಅವರನ್ನು ಭೇಟಿ ಮಾಡಿದ್ರ ನೀವು?
ಮಾಡಿದೆ ಸರ್.
ಹ್ಞೂ. ಅಂದರೆ ಬಾಂಬೆಗೆ ಹೋಗಿದ್ರಾ ಅಥವಾ ಮದ್ರಾಸ್ನಲ್ಲಿ?
ಬಾಂಬೆಲೂ ಭೇಟಿಯಾಗಿದ್ದೀವಿ, ಬೆಂಗಳೂರು ಬಂದಾಗೂ ಭೇಟಿಯಾಗಿದೆ ಸರ್.
ಮದ್ರಾಸ್. ಹ್ಞೂ ಹ್ಞೂ ಹ್ಞೂ.
ಅವ್ರದ್ದು ಏನು ಸರ್ ಡಿಸ್ಕೋ ಡ್ಯಾನ್ಸರ್ ಒಂದೆರಡು ಸರ್ ಆ ಕಾಲದಲ್ಲಿ.
ಹೌದು
ಬಪ್ಪಿ ಲಹರಿ ಅಂದರೆ ಟ್ರೆಂಡ್ ಅದು, ಅವ್ರದ್ದೇ ಒಂದು ಟ್ರೆಂಡು.
ಹೌದು. ಹ್ಞೂ.
ಅವ್ರು ಹಾಕೊಳ್ಳೋ ವೇಷಭೂಷಣಗಳು ಕೂಡ ಅದು ಟ್ರೆಂಡೇ ಇವತ್ತಿಗೂ, ಅದು ಒಂದು ಟ್ರೆಂಡೇ.
ಅದು ಒಂದು ಟ್ರೆಂಡು. ಹ್ಞೂ. ನೀವು ಈ ಕ್ಯಾಸೆಟ್ ರೈಟ್ಸನ್ನು ತಗೊಳ್ಳೋದು ಅಲ್ಲದೆ, ಅಂದರೆ ಸಂಗೀತದ ರೈಟ್ಸನ್ನು ತಗೊಳ್ಳೋದು ಅಲ್ಲದೆ ಸಿನಿಮಾ ನಿರ್ಮಾಣ ಕೂಡ ಮಾಡಿದ್ದೀರಿ.
ಹೌದು
ಅದ್ರ ಬಗ್ಗೆ ಹೇಳಿ ಸರ್. ಮಹಾಕ್ಷತ್ರಿಯ.
ಸರ್, ಮೊಟ್ಟ ಮೊದಲ ಸಿನಿಮಾ ಲಹರಿ ಸಂಸ್ಥೆಯಲ್ಲಿ ನಿರ್ಮಾಣ ಮಾಡಿದ್ದು ಮಹಾಕ್ಷತ್ರಿಯ,
ಹೌದು
ದಿವಂಗತ ವಿಷ್ಣು ಜಿ ಸಾಹೇಬ್ರದ್ದು,
ಹೌದು
ಮತ್ತು ರಾಜನ್ ಸಿಂಗ್ ಬಾಬು ಅವರ ನಿರ್ದೇಶನ, ಹಂಸಲೇಖ ಸಾಹೇಬ್ರ ಸಂಗೀತ ಕಾಂಬಿನೇಷನ್ ಅದು.
ಹೌದು.
ಫಸ್ಟ್ ಸಿನಿಮಾ ಅದನ್ನು ನಾವು 92ರಲ್ಲಿ ಅನ್ಕೊತೀನಿ ಸರ್ ನಿರ್ಮಾಣ ಮಾಡಿದು.
ಹ್ಞೂ
ಸಿನಿಮಾ ರಿಲೀಸ್ ಆಯಿತು. ಬಟ್ ಹಂಸಲೇಖ ಸರ್ಗೆ ಒಂದೇ ಒಂದು ಮಾತು ಕೇಳಿದೆ ನಾನು, ಸರ್ ನಮ್ಮದು ಸಂಗೀತದ ಕಂಪನಿ ನಿಮ್ಗೆ ಗೊತ್ತೇ ಇದೆ, ಸಿನಿಮಾ ನನಗೆ ಗೊತ್ತಿಲ್ಲ, ಸಿನಿಮಾ ಮಾಡೋದು ನಿರ್ದೇಶಕರು, ಜನ ಎಕ್ಸ್ಪೆಕ್ಟ್ ಮಾಡ್ತಾರೆ, ಒಳ್ಳೆ ಹಾಡುಗಳು ಬೇಕು ಸರ್ ನನಗೆ ಅಂದರೆ.
ಹ್ಞೂ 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 ಹ್ಞೂ.
ಓ ಹಂಗಂದರೆ ನಾನು ಹಾಡುಗಳು ಕೊಟ್ಟಿಲ್ವಾ, ತಮಾಷೆ ಮಾಡೋದು, ಯಾವಾಗಲೂ ಹಂಗೆ ತಮಾಷೆ ಮಾಡೋದು ನನಗೆ, ಏನಪ್ಪ ವೇಲ ಇದನ್ನಂತ ನನಗೆ ಈಗಲೂ.
ಹಾಂ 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 ಹಾಂ.
ಗುರುಗಳೇ ಒಳ್ಳೆ ಹಾಡ್ಬೇಕು ಗುರುಗಳೇ, ಜನ ಲಹರಿ ಸಂಸ್ಥೆ ಹೆಸರು ನಿನ್ಗೆ ಯಾಕೆ ಬಿಡು ನಾನು ನೋಡ್ಕೊತೀನಿ ಅಂತಂದರು. ಈ ಭೂಮಿ ಬಣ್ಣದ ಬುಗುರಿ ಹಾಡು ಕೊಟ್ಟಿದ್ದು ಹಂಸಲೇಖ ಸರ್.
ಹ್ಞೂ
ಆ ಹಾಡು ಇವತ್ತಿಗೂ ನೋಡಿ ಸರ್, ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಕನ್ನಡಿಗರ ಮನೆಯಲ್ಲಿ ಕೇಳ್ತಾರೆ, ಎಲ್ಲರೂ ಕೇಳ್ತಾರೆ, ಕನ್ನಡಿಗರು ಅಂತನಲ್ಲ ಎಲ್ಲ ಇದನ್ನು ಅದು ಆಗದೆ ಇಟ್ಕೊಂಡು ಏನು ಹಾಡ್ರಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಅದ್ಭುತವಾದ ಹಾಡು, ಅದ್ಭುತವಾದ ಸಂಗೀತ, ಸಾಹಿತ್ಯ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಗಣೇಶನ ಗಲಾಟೆ ಮಾಡ್ದು.
ಹ್ಞೂ
ಮತ್ತೆ ತೆಲುಗುನಲ್ಲಿ ರೋಜಾ, ನಿರ್ಮಾಪಕರು ಲಹರಿ ಸಂಸ್ಥೆ ಮತ್ತು ಮನೋಹರ್ ನಾಯ್ಡು ಅವರೇ, ತೆಲುಗು ನಮ್ಮದೇ ನಿರ್ಮಾಣ ಸರ್ ಅದು.
ಹ್ಞೂ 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 ಹ್ಞೂ
ಅದಾದಮೇಲೆ ಸ್ವಲ್ಪ ನಾವು ನಿರ್ಮಾಣದ ಕಡೆ ಒಲವು ಕೊಡಲಿಲ್ಲ, ನಿಲ್ಲಿಸ್ತು.
ಹ್ಞೂ ಹ್ಞೂ
ಯಾಕಂದರೆ ರೋಜಾನಲ್ಲಿ ಅಫ್ಕೋರ್ಸ್ ದುಡ್ಡಾಯಿತು, ಮಹಾಕ್ಷೇತ್ರಿಯಲ್ಲಿ ನಾವು ಹೇಳ್ಕೊಂಡಂಗೆ ಆಗಲಿಲ್ಲ, ಗಣೇಶನ ಗಲಾಟೆ ಅಲ್ಲಿಗಲ್ಲಿಗೆ ಇದಾಯಿತು.
ಹ್ಞೂ
ಈಗ ಇತ್ತೀಚೆಗೆ ಏನು ಮಾಡ್ದು ಅಂತಂದರೆ, ಹೋದ ವರ್ಷ ಒಂದೂವರೆ ವರ್ಷದಿಂದ ಉಪೇಂದ್ರ ಅವರ UI
ಹ್ಞೂ ಹ್ಞೂ ಹ್ಞೂ.
ಒಂದು ದೊಡ್ಡ ಸಬ್ಜೆಕ್ಟ್ ಅಂತ ತೊಗೊಂಡು ಮಾಡ್ತಾ ಇದ್ದೀವಿ ಸರ್ ಲಹರಿ ಫಿಲ್ಮ್ಸಿಂದ.
ಹೌದು. ಹ್ಞೂ.
ಇನ್ಮೇಲೆ ನಿರ್ಮಾಣ ಕಂಟಿನ್ಯೂಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿಬಿಟ್ಟು.
ಹಾಂ.
ಯಾಕಂದರೆ ಇವಾಗ ನಮಗೂ ಒಂದು ಐಡಿಯಾ ಬಂತು ಸರ್, ಯಾವ ರೀತಿ ನಿರ್ಮಾಣ ಮಾಡಬೇಕು, ಏನು ಮಾಡಬೇಕು ಎಲ್ಲ ಗೊತ್ತಿತ್ತು.
ಹ್ಞೂ ಹ್ಞೂ
ಇಷ್ಟು ದಿನ ಬರೀ ಸಂಗೀತ ಕ್ಷೇತ್ರಕ್ಕೆ ಸೀಮಿತವಾಗಿ ಇಟ್ಕೊಂಡಿದ್ದು.
ಹ್ಞೂ.
ಸೊ ಇದು ನಮ್ಮ ಏನಂತೀರಿ ಸಿಸ್ಟರ್ ಕನ್ಸರ್ನ್ ಅಲ್ವಾ ಸರ್, ನಿರ್ಮಾಣ ಅನ್ನೋದು ಕೂಡ ಎಲ್ಲ ಒಂದೇ ಅಲ್ವಾ.
ಹೌದು ಹೌದು.
ಸೊ ಹೀಗಾಗಿ ನಿರ್ಮಾಣಕ್ಕೆ ಮತ್ತೆ ಸ್ಟಾರ್ಟ್ ಮಾಡಿದ್ದೀವಿ ಸರ್.
ಹ್ಞೂ ಹ್ಞೂ.
ಸರ್, ಈಗ ನೀವು ನಿರ್ಮಾಣ ಕ್ಷೇತ್ರದ ಒಂದು ವ್ಯಾಕರಣನೂ ಗೊತ್ತಾಗಿರೋದ್ರಿಂದ, ಎರಡು ನೀವು ಹೇಳ್ದಂಗೆ ಸಂಗೀತ ಕ್ಷೇತ್ರ, ನಿರ್ಮಾಣ ಕ್ಷೇತ್ರ ಎರಡೂ ನಿಮಗೆ ಪರಿಚಯ ಇರೋದ್ರಿಂದ, ಅವತ್ತು ಮಹಾಕ್ಷತ್ರಿಯ ಕಾಲದಿಂದಲೇ ನೀವು ಇರೋದ್ರಿಂದ ಈಗ ಅದನ್ನು ಮುಂದುವರ್ಸ್ಕೊಂಡು ಹೋಗೋಣ ಅಂತ ಹೇಳ್ತಿದ್ದೀರಿ. ಈಗ ಸಂಗೀತ ನೀವು KGFದೂ ರೈಟ್ಸ್ ತೊಗೊಂಡಿದ್ದೀರಿ, ಆದರೆ ಅದರಲ್ಲೇನು ದೊಡ್ಡ ಹಾಡುಗಳೇನೂ ಇಲ್ಲ, ಮ್ಯೂಸಿಕಲ್ ಹಿಟ್ ಅನ್ನೋ ಅಂಥ ಸಿನಿಮಾ ಅಲ್ಲ. ಆದರೆ ನಾಯಕ ಬರುವಾಗ ಅಥವಾ ಇನ್ಯಾವುದೋ ಒಂದು ಸೀನ್ಗಳಲ್ಲಿ ಅದರ ಒಂದು Music ಇರುತ್ತೆ, ಅದಕ್ಕೂ ಒಂದು ರೀತಿಯಲ್ಲಿ ಬೆಲೆ ಇದೆ. ಈಗ ನೀವು ಈ ನಿಮ್ಮ ರೈಟ್ಸ್ ಇರುವಂಥ ಸಂಗೀತವನ್ನು ಯೂಟ್ಯೂಬ್ ಮೂಲಕ ಜನಗಳಿಗೆ ಕೊಡ್ತಾ ಇದ್ದೀರಿ, ಅದರಿಂದ ನಿಮಗೆ ಯಾವ ರೀತಿ ರಿಟರ್ನ್ಸ್ ಬರುತ್ತೆ?
ಸರ್, ಇವಾಗ ಏನಾಗಿದೆ ಅಂದರೆ ಡಿಜಿಟಲ್ ಯುಗ ಬಂದ ಮೇಲೆ ಬೇರೆ ಬೇರೆ ಪ್ಲಾಟ್ಫಾರ್ಮ್ಸು ಜಾಸ್ತಿ ಆಯಿತು.
ಹ್ಞೂ ಹ್ಞೂ
ಯೂಟ್ಯೂಬು, ಸ್ಪಾಟಿಫೈ, ಮತ್ತೊಂದು ಮಗದೊಂದು 27 ಪ್ಲ್ಯಾಟ್ಫಾರ್ಮ್ಸ್ ಇದೆ.
ಹೌದು
ಅದರಲ್ಲಿ ನಿಮಗೆ ರೆವಿನ್ಯೂ ಜನ್ರೇಷನ್ ಕಮ್ಮಿನೇ, ಪರ್ಸೆಂಟೇಜ್ ಕಮ್ಮಿನೇ ಬರೋದು.
ಹೌದು. ಹ್ಞೂ
ಬಟ್ ಓವರ್ the period ಬರುತ್ತೆ.
ಹ್ಞೂ
ಇಮಿಡಿಯೇಟಾಗಿ ನೀವು ಹಾಕಿದ ಹಣ ಬರೋದಿಲ್ಲ, ಅದು ಸುಳ್ಳು, ನಿಮಗೆ ಗೊತ್ತಿರುತ್ತೆ.
ಹೌದು, ನಮಗೂ ಅನುಭವ ಆಗ್ತಾ ಇದೆ.
ಹಿಂಗೆ ಹಾಕ್ತಿಟ್ಗೆ ಹಿಂಗೆ ದುಡ್ಡು ಬರುತ್ತೆ ಅನ್ನೋದು ಅದು ಸಾಧ್ಯ ಇಲ್ಲ.
ಹಾಂ ಹಾಂ
ಬಟ್ ಏನಂದರೆ ನಮ್ಮ ಸಂಸ್ಥೆಗೆ ನಡ್ಸ್ಕೊಂಡು ಹೋಗೋ ಶಕ್ತಿ ಭಗವಂತ ಕೊಟ್ಟಿದ್ದಾನೆ.
ಹ್ಞೂ
ಯೂಟ್ಯೂಬ್ನಲ್ಲಿ ಒಳ್ಳೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ.
ಹ್ಞೂ
ಫಸ್ಟು ಏನಂತೀರಿ, ಸಿಲ್ವರ್ ಬಂತು, ಆಮೇಲೆ ಗೋಲ್ಡ್ ಬಂತು, ಮತ್ತು ಅದಾದಮೇಲೆ ಡೈಮಂಡು ಬಂತು ಲಹರಿ ಸಂಸ್ಥೆಗೆ ಯೂಟ್ಯೂಬ್ದು.
ಹ್ಞೂ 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 ಹೌದು.
ಸಾಕಷ್ಟು ಗೋಲ್ಡ್ ಚಿನ್ನದ ಯೂಟ್ಯೂಬ್ ಇದು ಬಂದಿದೆ ಪ್ರಶಸ್ತಿ, ಸಾಕಷ್ಟು ಸಿಲ್ವರ್ ಬಂದಿದೆ, ಡೈಮಂಡ್ ಬಂದಿದೆ.
ಹ್ಞೂ ಹ್ಞೂ
ಸೊ ನಮಗೊಂದು ಸಾಧನೆ ಅದು ಯೂಟ್ಯೂಬ್ನಲ್ಲಿ.
ಹೌದು. ಹ್ಞೂ
ಅದು ಬಿಟ್ಟು ಪ್ರಶಸ್ತಿ ಅಂತ ಬಂದಾಗ ರಾಜ್ಯ ಪ್ರಶಸ್ತಿ 1999ರಲ್ಲಿ ರಚನಾತ್ಮಕ ಕ್ರಿಯೇಟಿವ್ ವರ್ಲ್ಡ್ ಅಂದ್ಬಿಟ್ಟು ಇದಕ್ಕೆ ಅಣ್ಣ ಮನೋಹರ್ ನಾಯ್ಡು ಅವ್ರಿಗೆ Karnataka ಸರ್ಕಾರದಿಂದ ರಾಜ್ಯ ಪ್ರಶಸ್ತಿ ಬಂತು ಸರ್.
ಹ್ಞೂ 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 9ರಲ್ಲಿ.
2009ರಲ್ಲಿ ಸುಗಮ ಸಂಗೀತ ಕ್ಷೇತ್ರಕ್ಕೆ ಕೊಟ್ಟಂಥ ಕೊಡುಗೆ ಲಹರಿ ಸಂಸ್ಥೆಗೆ ಅಂದ್ಬಿಟ್ಟು ನನಗೆ ಕೊಟ್ಟರು.
ಹ್ಞೂ ಹ್ಞೂ
ನನಗೇನು ಸಂತೋಷ ಅಂದರೆ ಸರ್, ಪ್ರಶಸ್ತಿ ಒಂದು ಪ್ರಶಸ್ತಿ ನಿಮ್ಮನ್ನು ಯಾವ ಮಟ್ಟಕ್ಕೆ ಕರ್ಕೊಂಡು ಹೋಗುತ್ತೆ ಅಂತಂದರೆ, ಕಷ್ಟಪಟ್ಟು ನೀವು ಕೆಲಸ ಮಾಡಿ ಪ್ರಶಸ್ತಿ ಬಂದಾಗ ರೆಕಗ್ನೈಸ್ ಮಾಡಿಕೊಡ್ತಾರಲ್ಲ ಸರ್ಕಾರ, ಮತ್ತು ಆ ಕೊಟ್ಟ ದಿನ ಜನ ಫೋನ್ ಮಾಡ್ತಾರೆ ನೋಡಿ ನಿಮಗೆ, ಆ ಆನಂದನೇ ಬೇರೆ ಸರ್.
ಹ್ಞೂ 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 ಹೌದು. ಹ್ಞೂ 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 ಹೌದು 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 ಹೌದು
ಎಲ್ಲ ಮರ್ತೋಗ್ತೀವಿ, ಆ ಕಷ್ಟಗಳು, ಅವಮಾನಗಳು, ದುಃಖ ದುಮ್ಮನ ಎಲ್ಲ ಮರ್ತೋಗ್ಬಿಡ್ತೀವಿ.
ಹೌದು.
ಸುಗಮ ಸಂಗೀತ ಕ್ಷೇತ್ರಕ್ಕೆ ಬಂದಾಗ ನನಗೆ ಭಾಳ ಭಾಳ ಸಂತೋಷ ಆಯಿತು.
ಹ್ಞೂ
13,500 ಹಾಡುಗಳನ್ನು ನಾವು ಸುಗಮ ಸಂಗೀತ ಕ್ಷೇತ್ರದಲ್ಲಿ ಸರ್ ಹಾಡುಗಳು ಬಿಡುಗಡೆ ಮಾಡುವಾಗ ಭಾಳ ಜನ ಏನ್ರಿ ಇದು ಭಾವಗೀತೆಗಳ ಕಂಪನಿ ಅಂತಂತ ಮಹನೀಯರಿದ್ದಾರೆ.
ಹ್ಞೂ
ಭಾವಗೀತೆಗಳು ಅಂತಂದರೆ ಏನೋ ಒಂಥರ ಅಂದ್ಕೊಂಡ್ಬಿಟ್ಟಿದ್ರು, ಅವ್ರಿಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ಇವರು ಬರೀ ಸಿನಿಮಾ ಚಲನಚಿತ್ರಗೀತೆಗಳು, ಇಂಗ್ಲೀಷು ಈ ಥರ ಹಾಡು ಕೇಳಿದವರು.
ಹ್ಞೂ ಹ್ಞೂ
ಭಾವಗೀತೆ ಅಂದರೆ ಏನೋ ಒಂಥರ ಉದಾಸೀನವಾಗಿ ಮಾತಾಡಿದಂಥ ಮಹನೀಯರು ಇದ್ದಾರೆ.
ಹೌದು ಹೌದು ಹೌದು.
ಬಟ್ ನಾನು ಬಿಡಲಿಲ್ಲ ಸರ್, ನಾನೊಂಥರ ಛಲ ನಂದು.
ಹ್ಞೂ ಹ್ಞೂ
ನಾನು ಕರೆಕ್ಟ್ ಹೇಳಬೇಕು ಅಂತಂದರೆ ಮಾಡೇ ತೀರಬೇಕು ಅಂದರೆ ಮಾಡೇ ತೀರ್ತೀವಿ ಸರ್.
ಹ್ಞೂ
ದಿವಂಗತ ಕಾಳಿಂಗರಾಯ್ ಸಾಹೇಬರು, ಅನಂತ ಸ್ವಾಮಿಗಳು, ಅಶ್ವಜಿಯವರು, ರಾಜು Anand ಸ್ವಾಮಿ ಸರ್, ಆಮೇಲೆ ರತ್ನಮಾಲ ಪ್ರಕಾಶಮ್ಮ, BK Sumitramma, ಇವರೆಲ್ಲ ಜಾನಪದ ಮತ್ತು ಸುಗಮ ಸಂಗೀತ ಕ್ಷೇತ್ರಕ್ಕೆ ಅವರು ಜೀವನವನ್ನು ಮುಡುಪಾಗಿಟ್ಬಿಟ್ರು ಸರ್.
ಭಾವಗೀತೆಗಳು. ಹ್ಞೂ ಮುಡಿಪಾಗಿಟ್ಬಿಟ್ಟಿದ್ದು.
ಅವ್ರು ಕೊಟ್ಟಿರೋ ಹಾಡುಗಳು ಇವತ್ತು, ಅವರು ಮಾಡಿದಂಥ ಸ್ವರ ಸಂಯೋಜನೆ, ಹಾಡುಗಾರಿಕೆ ಇವತ್ತಿಗೂ ಕೂಡ ಸರ್ ಪ್ರತಿಯೊಬ್ಬ ಕನ್ನಡಿಗರ ಮನೇಲಿ ಹಾಡುಗಳಿದೆ.
ಹ್ಞೂ ಹ್ಞೂ
ಎಲ್ಲೋ ಅಮೆರಿಕನ್ ಫೋನ್ ಮಾಡ್ತಾರೆ, ಏನು ಸರ್ ಹಾಡಿದು ಅದ್ಭುತವಾಗಿದೆ ಅಂತ. ಸಾಕು ಸರ್ ನನಗೆ, ಅದಕ್ಕೆ ನಿನ್ನೇನು ಬೇಕು, ಅಲ್ಟಿಮೇಟ್ ಸ್ಯಾಟಿಸ್ಫ್ಯಾಕ್ಷನ್.
ಹ್ಞೂ ಹ್ಞೂ
ಬಟ್ ಸುಗಮ ಸಂಗೀತ ಕ್ಷೇತ್ರ ಅಂತ ಬಂದಾಗ ನನಗೆ ಇತ್ತೀಚೆಗೆ ಭಾಳ ನೋವಾಗುತ್ತೆ ಸರ್, ತುಂಬ ನೋವಾಗುತ್ತೆ. I feel very bad.
ಹ್ಞೂ
ಕಾರಣ ಇಷ್ಟೇ, ಅವಾಗ ಮಾಡಿದಂಥ ಹಾಡುಗಳು ಇವತ್ತಿಗೂ ಜನ ಕೇಳ್ತಾರೆ.
ಹ್ಞೂ
ಇವತ್ತು ಮಾಡೋ ಆ ರೀತಿ ಸ್ವರ ಸಂಯೋಜನೆ ಮತ್ತು ಆ ರೀತಿ ಹಾಡುಗಾರಿಕೆ ಹಾಡೋರು ಇದ್ದಾರೆ, ಸ್ವರ ಸಂಯೋಜನೆ ಮಾಡೋರು ಇದ್ದಾರೆ. ಯಾಕೆ
ಬರೆಯೋರು ಬೇಕಲ್ಲ,
ಬರ್ದಿರೋ ತಗೊಂಡು ಮಾಡೋರು ಬೇಕಲ್ಲ ಸರ್.
ಬೇಕಲ್ಲ.
ಸೊ ಯಾಕೆ ಆ ಥರ ಬರ್ತಾ ಇಲ್ಲ? ಸುಗಮ ಸಂಗೀತ ಕ್ಷೇತ್ರ ಎಲ್ಲೋ ಒಂಥರ ಕಾರ್ಬೋರ್ಡಕ್ಕೆ ಕುಯ್ದುಬಿಟ್ಟಿದೆ ಸರ್. ತುಂಬ ನೋವಾಗುತ್ತೆ ನಮಗೆ. ಯಾಕಂದರೆ ಆ ಕಾಲದಲ್ಲಿ ಸರ್, ಆ ಕಾಲ ಅಂದರೆ 10-15 ವರ್ಷದ ಮುಂಚೆನೇ ಸರ್, ನಾನೇನು 50 ವರ್ಷದ ಮುಂಚೆ ಹೇಳ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ರವೀಂದ್ರ ಕಲಾಕ್ಷೇತ್ರದಲ್ಲಿ, ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಮತ್ತು ಗಾಯನ ಸಮಾಜದಲ್ಲಿ ಒಂದು ಧ್ವನಿ ಸಾಂದ್ರಿಕೆ ಸೋಮವಾರ ಬಿಡುಗಡೆ ಸುಗಮ ಸಂಗೀತ ಕ್ಷೇತ್ರದ್ದು, ಒಬ್ಬ ಪರ್ಟಿಕ್ಯುಲರ್ ಕಲಾವಿದದ್ದು, ಬುಧವಾರ ಇನ್ನೊಂದು, ಶನಿವಾರ ಇನ್ನೊಂದು, ಮೂರು ಮೂರು ಧ್ವನಿ ಸಾಂದ್ರಿಕೆಯನ್ನು ಬಿಡುಗಡೆ ಮಾಡ್ತಾ ಇದ್ವಿ ಸರ್ ವಾರಕ್ಕೆ.
ಹ್ಞೂ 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 ವಾರಕ್ಕೆ ಮೂರು ಪ್ರೋಗ್ರಾಮು.
ಹ್ಞೂ ಸರ್.
ಹ್ಞೂ
ಇವಾಗ ಅದೊಂಥರ ಹಬ್ಬ, ಇವಾಗ ಇಲ್ಲವೇ ಇಲ್ಲ.
ಹ್ಞೂ ಹ್ಞೂ
ನನಗೆ ಏನಪ್ಪ ಇಷ್ಟೇನಾ ಮುಗಿದೋಯ್ತಾ ಅನ್ನೋ ಲೆವೆಲ್ ಬಂದ್ಬಿಟ್ಟಿದೆ.
ಹ್ಞೂ
ಎಕ್ಸ್ಪೆಷಲಿ ಸುಗಮ ಸಂಗೀತ ಕ್ಷೇತ್ರ ತುಂಬ ನೋವಿದೆ ನನಗೆ ಆ ವಿಷಯದಲ್ಲಿ.
ಹ್ಞೂ
ಯಾರೋ ಒಂದು ರಾಜು Anand ಸ್ವಾಮಿ ದುರದೃಷ್ಟನೋ ಇಲ್ಲ ನಮ್ಮ ಬ್ಯಾಡ್ ಲಕ್ಕೋ ಗೊತ್ತಿಲ್ಲ ಸರ್, ಕಳ್ಕೊಂಬಿಟ್ಟು.
ಹ್ಞೂ
ಆತ ಇದ್ದಿದ್ರೆ ಇವತ್ತು ಸುಗಮ ಸಂಗೀತ ಕ್ಷೇತ್ರದ ದೊರೆ, ದಿಗ್ಗಜ.
ದಿಗ್ಗಜ ಆಗ್ತಾಯಿದ್ರು, ತಂದೆ ಅಂತಲೇ ಹೆಸರು ಮಾಡಿ.
ಏನು ಸರ್ ಟ್ಯಾಲೆಂಟು, ಸ್ವರ ಸಂಯೋಜನೆ ಇರ್ಬೋದು, ಹಾಡುಗಾರಿಕೆ ಇರ್ಬೋದು, ಮನಸ್ಸು ಒಳ್ಳೆ ಮನಸ್ಸು, ಒಳ್ಳೆ ಮನಸ್ಸು.
ಹ್ಞೂ
ದುರಂತ ಅದೊಂದು ಸ್ವಲ್ಪ ಇವಾಗ ಅದನ್ನ ಹಿಂಗೆ ಹಿಡ್ಕೊಂಡು ಹೋಗೋರು ಯಾರು, ದಂಡನಾಯಕರು ಯಾರು ಅನ್ನೋದು
ಹ್ಞೂ ಯಾರು?
ಗೊತ್ತಿಲ್ಲ. ಭಗವಂತ ಮತ್ತೆ ಸ್ಟಾರ್ಟ್ ಮಾಡಿಸ್ಬೇಕಷ್ಟೆ.